Hi guys, welcome back to my YouTube channel. ನಾ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಇನ್ನು ಇವತ್ತು ಸಂಡೇ ವ್ಲಾಗ್ ಗೈಸ್. ಸಂಡೇ ಏನಂದರೆ ಇವತ್ತು ಬೇಗ ಅಡುಗೆ ಮಾಡ್ಕೊಂಬಿಡೋಣ ಅಂತ ಸ್ವಲ್ಪ ಕೆಲಸ ಇದೆ. ಹಾಗಾಗಿ ಏನು ಮಾಡ್ತಿದ್ದೀನಿ ಅಂದರೆ, ನಿನ್ನೆ ಗೋಬಿ ಮಾಡೋಕ್ಕೆ ಒಂದು ಸ್ವಲ್ಪ ಗೋಬಿ ಮಾಡಿದ್ದೆ, ಏನೋ ಒಂದು ಸ್ವಲ್ಪ ಪಲ್ಯ ಮಾಡಿ ರೊಟ್ಟಿ ಹಾಕೋಣ ನಾಳೆ, ನಾಡ್ದು ಮತ್ತೆ ರೊಟ್ಟಿ ಹಾಕಲ್ಲ ಸೋಮವಾರ. ಹಾಗಾಗಿ ರೊಟ್ಟಿ ಹಾಕೋಣ ಅಂತೇಳಿ ಪಲ್ಯ ಮಾಡ್ಕೊತಿದ್ದೆ. ರೊಟ್ಟಿ ಹಾಕ್ಬೇಕಿತ್ತು, ಒಂದು ತಿಂಗಳ ಮೇಲೇನು ಆಯ್ತು ಗೈಸ್ ಅದು ರೊಟ್ಟಿ ಹಿಟ್ಟು ಜಿನ್ನಿಗೆ ಹಾಕ್ಸ್ಕೊಂಬಂದು ಒಂಥರ ರೊಟ್ಟಿ ಹಗೂಡು ಒಂಥರ ರಫ್ ಬರ್ತಿದ್ದಾವೆ. ಹಾಗಾಗಿ ಒಂದು ಸ್ವಲ್ಪ ಸುಡ ನೀರು ಹಾಕಿ ಇಟ್ಟಿದ್ದೀನಿ. ಜಿಗಿಟ್ ಆರಿರುತ್ತೆ ಅದು, ಹಾಗಾಗಿ ಜಿಗಿಟಿಗೆ ಹಾಕಿದ್ದೀನಿ. ಹಾಗೆ ಅಂತಾರೆ ರೊಟ್ಟಿ ಆ ಥರ ಹಾಕಿದರೆ ಹಾಕಿದ್ದೀನಿ. ಈಗ ಪಲ್ಯ ಮಾಡಿ ರೊಟ್ಟಿ ಹಾಕಿ ಅನ್ನ ಮಾಡಬೇಕು. ಅನ್ನ ಐತೆ, ಬೆಳಿಗ್ಗೆ ರಾತ್ರಿದು ಐತೆ, ಮಧ್ಯಾಹ್ನ ಇಲ್ಲ ಮಾಡಿಬಿಡ್ತೀನಿ ಗೈಸ್, ಎಲ್ಲ ಒಂದೇ. ಇನ್ನು ನಮ್ಮ ಮನೆಯವರು ಎಲ್ಲರೂ ಮಲ್ಕೊಂಡಿದ್ದಾರೆ, ನಾನೊಬ್ಬಳೇ ಎದ್ದು ಬಂದವಳು. ನಾವು ಮಲ್ಕೊಂಡಿದ್ದೆ, ಲೇಟಾಗಿ ಎದ್ದೀನಿ, ನಾನೇನು ಜಲ್ದಿ ಎದ್ದಿಲ್ಲ, ಲೇಟಾಗಿ ಎದ್ದಿದ್ದೀನಿ. 6 ಗಂಟೆಗೆ ಎದ್ದಿದ್ದೀನಿ, ಈಗ 6:30. ಎಲ್ಲ ಕಟ್ ಮಾಡ್ಕೊಂಡು ಬ್ರಷ್ ಮಾಡಿ ಕಸ ಬಳಿದು ಬರೋದ್ರಲ್ಲಿ ಇಷ್ಟೊತ್ತಾಗಿದೆ. ಇನ್ನು ಇವಾಗ ಇದನ್ನೆಲ್ಲ ಮಾಡಿ ರೊಟ್ಟಿ ಹಾಕ್ತೀನಿ, ಪಲ್ಯ ಮಾಡಿ. ಎಣ್ಣೆ ಖಾರ ಬಿಟ್ಟಿದೆ. ಸುಡ ನೀರು ಹಾಕಿ ಜಿಗಿಟಿಗೆ ಹಾಕಿಟ್ಟಿದ್ದೀನಿ. ಈಗ ಇದು ಪಲ್ಯ ಮಾಡಿ ರೊಟ್ಟಿ ಸುಡಬೇಕು. ನೋಡಿ, ಎಲೆಕೋಸು ನಾನು ಸ್ವಲ್ಪ ತೆಗೆದಿಟ್ಟಿದ್ದೆ, ಹಾಗೆ ಒಂದು ಸ್ವಲ್ಪ ಇದು ಡ್ರೈ ಗೋಬಿ ಮಾಡೋಣ ಅಂತ ತೆಗೆದಿಟ್ಟಿದ್ದೆ, ಹಾಗೆ ಇತ್ತು. ಇನ್ನು ಇದರಲ್ಲಿ ಹಾಕಿ ಪಲ್ಯ ಮಾಡ್ಕೊಂಬಿಡೋಣ ಅಂತ ಇದ್ರಲ್ಲಿ ಹಾಕ್ಬಿಟ್ಟಿದ್ದೆ. ಇನ್ನು ಸಾಸಿವೆ, ಜೀರಿಗೆ, ಟಮಾಟೆ ಬೇಯಕ್ಕಿಟ್ಟಿದ್ದೀನಿ. ಕೊಯ್ದಿಟ್ಕೊಂಡಿದ್ದೀನಲ್ವ, ಇದ್ರಾಗ ಹಾಕಿ ಸ್ವಲ್ಪ ಸುತ್ತಬೇಕು. ನೋಡಿ, ಪಲ್ಯನ ರೆಡಿ ಆಯಿತು. ನಾನು ಅದೆಲ್ಲ ಹಾಕಿ ಉಪ್ಪು, ಖಾರ, ಅರಿಶಿನ ಪುಡಿ ಹಾಕೀನಿ. ಇವಾಗ ಒಂದು ಸ್ವಲ್ಪ ಗರಂ ಮಸಾಲ, ಒಂದು ಸ್ವಲ್ಪ ಗುರಲ್ ಪುಡಿ ಹಾಕಿದರೆ ಆಯಿತು, ಪಲ್ಯ ರೆಡಿ. ರೊಟ್ಟಿ ಹಾಕಕ್ಕೆ ಗುಡ್ಡ ಹಿಟ್ಟು ಕಲಿಸ್ಕೊಂಡು ಇಟ್ಕೊಂಡಿದ್ದೀನಿ, ರೊಟ್ಟಿ ಹಾಕ್ಬೇಕು. ಹಾಯ್ ಗೈಸ್, ಹಾಯ್. ಈಗ ಕಾಣ್ತಿದ್ದೀನಿ. ಇನ್ನು ಬೆಳಿಗ್ಗೆ ಕಂಡಕ್ಕೆ ಈಗ ಇನ್ನು ಹೇಳ್ಬೇಕಂದ್ರೆ ಸ್ವಲ್ಪ ಕೆಲಸ ಇತ್ತು, ಅದೆಲ್ಲ ಮುಗಿಸ್ಕೊಂಡು ಇನ್ನು ಈಗ ಬಂದು ನೈಟ್ ಅಂತಲೇ ಹೇಳ್ಬೋದು. ಅಲ್ಲಿ 7:30 ಆಗಿದೆ, ಈಗ ಕಾಣ್ತಿದ್ದೀನಿ. ಅಡುಗೆ ಬಂದು ಅದೇ ಉಕೋಸ್ ಪಲ್ಯ, ರೊಟ್ಟಿ, ಅನ್ನ ಎಲ್ಲ ಹಂಗೆ ಇದೆ ಫ್ರೆಂಡ್ಸ್. ಯಾಕಂದರೆ ಸುಡು ಸುಡ ರೊಟ್ಟಿ ಮತ್ತು ಉಕೋಸ್ ಪಲ್ಯ ತಿಂದ್ಬಿಟ್ಟು ಬೆಳಿಗ್ಗೆನೆ ತಿಂದು ಒಂದು ಸ್ವಲ್ಪ ಅದು ಇದು ಕೆಲಸ ಇರುತ್ತಲ್ವ ನಮ್ಮದು, ಸಂಡೇ ಒಂದಿತ್ತಲ್ವ, ಆ ಕೆಲಸ ಎಲ್ಲ ಮುಗಿಸ್ಕೊಂಡು 3 ಗಂಟೆಗೆ ಊಟ ಮಾಡಿ, 3 ಗಂಟೆಗೆ ಊಟ ಮಾಡಿದವರು ಈಗಿನ 8 ಗಂಟೆ ಆಯಿತು, ಇನ್ನು ಅಡುಗೆ ಇಲ್ಲ. ಆಮೇಲೆ ಹೇಳಿದ್ರು ಏನಿದೆ ಅಂತೇಳಿ, ಉಪವಾಸ ಪಲ್ಯ ಅನ್ನ ಇದಿದೆ ಅಂದರೆ, ಮತ್ತು ನೀನು ಊರಿಗೆ ಹೋಗಿ ಅಂದರೆ ಏನು ಫ್ರೆಂಡ್ಸ್, ಇವಾಗ ಊರಿಗೆ ಹೋಗೋದಿದೆ ಅಲ್ವಾ, ಕನ್ಫ್ಯೂಸಲ್ಲಿದೆ. ಒಂದು ವೇಳೆ ಇವ್ರು ಅಡ್ಜಸ್ಟ್ ಆದರೆ ಹೋಗಂತ ಹೇಳ್ತಾರೆ. ನಾಳೆ Duty ಗೆ ಹೋಗಿ ಬಂದಮೇಲೆ ಯಾವ ಮತ್ತೆ ಗೊತ್ತಾಗುತ್ತೆ. ಹಾಗಾಗಿ ಚಿಕನ್ ತಿನ್ಬೇಕು ಅನಿಸ್ತಿದೆ ಅಂತೇಳಿ ಸುಮ್ಮನೆ ರೊಟ್ಟಿ ಇದೆ ಅಲ್ವಾ, ಸುಮ್ಮನೆ ಹಂಗೆ ಜಸ್ಟ್ ಫ್ರೈ ಮಾಡಿಬಿಡು, ರೊಟ್ಟಿ ಒಂದೇ ಸಾಕು ಅಂತೇಳಿ ಹಾಗಾಗಿ ತರಕ್ಕೆ ಹೋಗಿದ್ದಾರೆ. ಇನ್ನು ನಾಳೆದೊಂದು ಚಿಂತೆ ಆಗ್ಬಿಟ್ಟಿದೆ ಫ್ರೆಂಡ್ಸ್, ಹೆಂಗೆ ನಡೀತು ನಾಳೆ. ಮತ್ತೆ ಒಂಥರ ಗಡಿಬಿಡಿ ಡೇ, <laughs> ಮೊದಲೆಲ್ಲ ಹೆಂಗಿತ್ತು ಆ ಡೇ ಆಗ್ಬಿಡುತ್ತೆ ನಾಳೆಲಿಂದ. ನೋಡ್ಬೇಕು ನಾಳೆ ಒಂದು ದಿವಸ, ನಾಳೆಲಿಂದ ಅವು ನಾಳೆ ಅಂತೂ ಸ್ವಲ್ಪ ಕನ್ಫ್ಯೂಸನ್ ಇರುತ್ತೆ, ಹೆಂಗೋ ಹೆಂಗಿಲ್ಲ ಅಂತೇಳಿ. ಎಷ್ಟು ಗಂಟೆಗೆ ಹೋಗ್ತಾರೆ ಗೊತ್ತಿಲ್ಲ ಇನ್ನು ಸರಿಯಾಗಿ ಟೈಮಿಂಗ್ಗಳು. ಇನ್ನು ಇವ್ರು ಬಂದು Duty ಗೆ ಹೋಗೋಕ್ಕೆ ಬ್ಯಾಗ್ ತಗೊಂಬಂದಿದ್ದಾರೆ, ಬ್ಯಾಗ್ ಬೇಕಂತೆ. ಹಾಗಾಗಿ ಬ್ಯಾಗು, ಬಾಕ್ಸು ಮತ್ತು ಅವರು ಒಂದು ಕೋಟ್ ಕೊಡ್ತಾರೆ, ಆ ಕೋಟ್ ಇಟ್ಕೊಳಕ್ಕೆ ಮತ್ತು ಏನೇನು ಇಟ್ಕೊತಾರೆ ಅಂತಿದ್ರು. ಅವರೇ ಬಾಟ್ಲಿ ಇಟ್ಕೊಂಡಿದ್ದಾರೆ ಆಲ್ರೆಡಿ, ಅದೆಲ್ಲ ಇಟ್ಕೊಳಕ್ಕೆ ಬೇಕು ಅಂತೇಳಿ ತೊಗೊಂಡಿದ್ದಾರೆ. ಮತ್ತು ಅವು ಇವು ಪ್ರಾಜೆಕ್ಟಿನ ಏನೇನು ಫೈಲ್ಗಳು ಅವೇನೇನು ಇರ್ತಾವಂತೆ ಗೈಸ್, ಅವನ್ನೆಲ್ಲ ಇಟ್ಕೊಳಕ್ಕೆ ಬೇಕು. ಬ್ಯಾಗು ಮೊದಲೆಲ್ಲ ಅಲ್ಲೇ ಇಡ್ತಿದ್ರು. ಅವ್ವ ಇವರು ಫಸ್ಟಿಗೆ ಒಂದು ಮಾಡಿಸಿದ್ರು, ಅವಾಗ ಇದು ಇತ್ತು ಗೈಸ್, ಏನು ಇದು ಅವಾಗೊಂದು ಅವಾಗ ಇದೇ ಥರ ಒಂದು ಕ್ಯಾಬ್ ಅಂತಿರುತ್ತಲ್ವ, ಆ ಕ್ಯಾಬ್ ಇತ್ತು. ಆ ಕ್ಯಾಬಲ್ಲಿ ಹೋಗ್ತಿದ್ರು, ಅದರಲ್ಲೇ ಇಟ್ಬಿಡ್ತಿದ್ರು ಫೈಲ್ಸ್. ಏನೋ ಮನೆಗೆ ಏನಾದ್ರು ಮಾಡೋವಿದ್ರೆ ತಗೊಂಬರ್ತಿದ್ರು. ಹಾಗಾಗಿ ಅವಾಗ ಅದ್ರಾಗ ಇಡ್ತಿದ್ರು, ಏನು ತೊಂದರೆ ಇದ್ದಿಲ್ಲ. ಈದಪ್ಪ ಹೋಗೋತ್ನಾಗ ಲಂಚ್ ಬ್ಯಾಗು ಅಲ್ಲೇ ಮಾಡ್ಕೊತಿದ್ರು. ಈದಪ್ಪ ಏನೋ 8 ತಾಸು 12 ತಾಸು ಇದ್ದಾಗ ಅಲ್ಲೇ ಎಲ್ಲ ಮುಗಿಸ್ಕೊಂಡು ಬಿಡ್ತಿದ್ರು. ಏನಾದರೂ ಬರೆಯವು, ಏನಾದರೂ ಫೈಲ್ ಅವೇನೋ ಮಾಡೋದಿರ್ತಾವಲ್ಲ, ಅವೇನೋ ಮಾಡೋವಿದ್ರೆ ಈಗ 8 ತಾಸು ಇದೆ ಅಲ್ವಾ, ಅಲ್ಲಿ ಮಾಡ್ಕೊಳಕ್ಕಾಗಲ್ಲ, ಮನೆಗೆ ಬಂದು ಏನಾದರೂ ಮಾಡ್ಕೊಳಕ್ಕಿರುತ್ತೆ ಅಂತೇಳಿ ಇರುತ್ತೆ ಅಂತೆ. ಹಾಗಾಗಿ ಇಟ್ಕೊಂಬರೋಕ್ಕೆ ಬೇಕೇ ಬೇಕಿತ್ತು ಬ್ಯಾಗ್ ಅಂತೇಳಿ ತಗೊಂಬಂದ್ರು. ಹೊಸ ಬ್ಯಾಗ್ 600 ರೂಪಾಯಿ ಅಂತ ಇದು ಗೈಸ್, ಸಖತ್ತಾಗಿದೆ. ಬ್ಲ್ಯಾಕ್ ಕಲರು ಚೆನ್ನಾಗಿದೆ, ಒಂಥರ ಶೈನಿಂಗ್ ಶೈನಿಂಗ್. ನೋಡೋಕ್ಕೆ ಯಾವ ಥರ ಕಾಣಿಸುತ್ತೆ ಗೊತ್ತಿಲ್ಲ, ನೋಡಿ ಈ ಥರ ಇದೆ, ಚೆನ್ನಾಗಿದೆ. ನಾಳೆಯಿಂದ ಗೊತ್ತಾಗುತ್ತೆ. ಇನ್ನು ಲಂಚ್ ಬ್ಯಾಗುನು ನಾನು ಯಾವಾಗಲೂ ಕಟ್ತೀನಲ್ವ, ಆ ಥರ ಬೇಡ, ಇದು ಅಗ್ಲ ಬರುತ್ತಲ್ಲ ಫ್ರೆಂಡ್ಸ್, ಅಗ್ಲ ಬಂದು ಒಂದೇ ಕ್ಯಾಪಿಂದು ಅಂತ ನೋಡಬೇಕು, ಆನ್ಲೈನಲ್ಲಿ ಸರ್ಚ್ ಮಾಡಬೇಕು. ಇಲ್ಲಿ ನೋಡಿ ಬಂದ್ರಂತೆ, ನಾ ಬ್ಯಾಗ್ ತರೋದು ನನಗೆ ಗೊತ್ತಿದ್ದಿಲ್ಲ, ಅಂದ್ರೆ ನಾನು ಹೋಗ್ತಿದ್ದೆ ಅಲ್ಲಿ ಕೇಳ್ತಿದ್ದೆ. ತಾವೇ ತಗೊಂಬಂದಿದ್ದಾರೆ. ಅಲ್ಲಿ ಸರ್ಚ್ ಮಾಡಿದ್ರಂತೆ ಲಂಚ್ ಬ್ಯಾಗ್ ಇಲ್ಲ ಅಂತ, ಅಲ್ಲ ಲಂಚ್ ಬ್ಯಾಗ್ ಅಲ್ಲ, ಸಾರಿ ಲಂಚ್ ಬಾಕ್ಸ್ ಇಲ್ಲ. ಅವ್ರು ಹುಡುಕಿದ ಅದೇ ದೊಡ್ಡದಿತ್ತಂತೆ. ಅವ್ರು ಏನು ಹೇಳ್ತಿದ್ದಾರೆ, ಅಗ್ಲ ಬರ್ಬೇಕು, ಇಷ್ಟು ಅಗ್ಲ ಬಂದು ಅಗ್ಲ ಬರುತ್ತಲ್ವ ಆ ಥರದ್ದು ಬೇಕು ಅಂತ. ನೋಡೋಣ, ನಾನು ಆನ್ಲೈನಲ್ಲಿ ಸರ್ಚ್ ಮಾಡ್ತೀನಿ. ಅದಕ್ಕೆ ಹೇಳಿದ್ದೀನಿ, ಈ ಒಂದು ವಾರ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ, ನೋಡೋಣ, ಆನ್ಲೈನಲ್ಲಿ ಸರ್ಚ್ ಮಾಡೋಣ, ಸಿಕ್ಕಿದ್ರೆ ಸರಿ, ಇಲ್ಲಾಂದರೆ ಹೊರಗಡೆ ಎಲ್ಲಾದರೂ ನೋಡಿ ನೋಡ್ಬೇಕು ಹೆಂಗಾಗುತ್ತೆ. ಸರ್ಚ್ ಮಾಡಿ ಅದಕ್ಕೆ ಇದು ಮಾಡಿ. ಸುಮ್ಮನೆ ಹೊಸ ತಗೊಂಡೆ ಫ್ರೆಂಡ್ಸ್ ಮೊನ್ನೆ ಮೊನ್ನೆ ಜಾತ್ರೆಯಲ್ಲಿ.
ಒಂದು ವೇಳೆ ನಾನು ಏನಾದರೂ ಊರಿಗೆ ಹೋದರೆ ಹೊಸಪೇಟೆಯಲ್ಲಿ ಮತ್ತು ಹುಲಿಗೆಯಲ್ಲಿ ಸಿಗ್ತವೆ. ನೋಡ್ತೀನಿ, ಅಲ್ಲಿ ಸಿಕ್ಕಿದ್ರೆ ಸರಿ, ಇಲ್ಲ ಅಂದರೆ ಆನ್ಲೈನಲ್ಲಿ ಸಿಗುತ್ತೆ. ಈಗೇನು ಸಿಗಲ್ಲ ಅಂತ ಅನ್ನಂಗಿಲ್ಲ. ಅವ್ರು ಹೇಳಿದ್ದಾರೆ ಆ ಥರದ್ದು ನೋಡು ಅಂತೇಳಿ, ನೋಡ್ತೀನಿ. ಈಗ ರೊಟ್ಟಿಗೆ ರೊಟ್ಟಿ ಮತ್ತು ಏನಾದರೂ ಪಲ್ಯ, ಚಪಾತಿ ಹಂಗೇನಾದರೂ ಮಾಡಿ ನಾಲ್ಕು ಥರ ಇಡೋದು ಬೇಕು. ಹೆಂಗೆ ಮಾಡೋಕ್ಕೋ ಗೊತ್ತಿಲ್ಲ, ನೋಡ್ತೀನಿ. ನೋಡಿ ಅಡ್ಜಸ್ಟ್ ಆದರೆ ಓಕೆ. ನಾಳೆ ಅದೇ ಬಾಕ್ಸ್ ಇಟ್ಟು ನೋಡ್ತೀನಿ. ಅವ್ರು ಏನು ಹೇಳ್ತಾರೆ, ಸ್ವಲ್ಪ ಜಾಸ್ತಿನೇ ದಪ್ಪ ಕಾಣಿಸುತ್ತೆ ಬ್ಯಾಗ್, ಅದು ಇಟ್ಬಿಟ್ರೆ ಬೇಡ ಅಂತ. ಹೆಂಗೆ ಹೆಂಗೆ ಆಗುತ್ತೆ ಗೊತ್ತಿಲ್ಲ ಗೈಸ್. ಇನ್ನು ನಾಳೆಲಿಂದ ಗೊತ್ತಾಗುತ್ತೆ ನನ್ನ ಹಸ್ಬೆಂಡಿಂದ. ಈಗ ಒಂಥರ ಇದ್ದರೆ ಈಗ ಒಂಥರ ಇದೆ. ಇನ್ನು ನಾಳೆ ಬೈಕ್ ತಗೊಂಡು ಹೋಗ್ತಾರೆ. ನೋಡ್ಬೋದು, ಅದೇ ಹೇಳ್ತೀನಲ್ವ, ನಾಳೆ ಹೋಗಿ ಬಂದಮೇಲೆ ಗೊತ್ತಾಗೋದು. ನನಗೂ ಕೂಡ ಅಷ್ಟು ಐಡಿಯಾ ಇಲ್ಲ ಹೆಂಗೆ ಹೋಗ್ತಾರೆ ಹೆಂಗಿಲ್ಲ ಏನೇ ಅಂತ. ಅವ್ರು ನಾಳೆ ಹೋಗಿ ಬಂದಮೇಲೆ ನನಗೂ ಐಡಿಯಾ ಬರೋದು. ನೋಡೋಣ ಹೆಂಗೆ ಹೆಂಗೆ ಆಗುತ್ತಂತೇಳಿ. ಇನ್ನು ಚಿಕನ್ ತರ್ತಾರಂತೆ, ಜಸ್ಟು ರೊಟ್ಟಿ ಇದೆ, ಅನ್ನ ಇದೆ, ಫ್ರೈ ಮಾಡ್ಕೊಂಬಿಡೋದು ಅಷ್ಟೇ. ಫ್ರೈ ಮಾಡ್ಕೊಂಡು ತಿನ್ನೋದು. ಇನ್ನು ನಾಳೆ ಸೋಮವಾರ ಇದೀವಿ, ಎಲ್ಲ ಪಾತ್ರೆ ವಾಶ್ ಮಾಡ್ಕೋಬೇಕು. ನೋಡ್ಬೇಕು, ತರಕ್ಕೆ ಹೋಗಿದ್ದಾರೆ, ತಗೊಂಬಂದ್ಮೇಲೆ ಮಾಡೋದು. ಅದಕ್ಕೆ ಬೇಗ ಊಟ ಮಾಡಿ ಮಲ್ಕೊಂಬಿಡೋಣ. ನಾಳೆ ಫಸ್ಟ್ ಡೇ ಎಲ್ಲ ಸ್ವಲ್ಪ ಜಲ್ದಿನ ಹೋದರೆ ಅದೇ ಎಲ್ಲ. <laughs> ಈಗೇನು ಅಂದರೆ ಒಂದಿಷ್ಟು ಹೊಳಿತಿಲ್ಲ, ಹೆಂಗೆ ಹೆಂಗಿಲ್ಲ ಅಂತ. ಈಗ ಒಂದು ಟೈಮ್ ಹೋಗ್ಬಿಟ್ರೆ ಗೊತ್ತಾಗುತ್ತೆ ನನಗೂ ಟೈಮ್ ಯಾವ ಥರ ಅಂತ ಗೊತ್ತಾಗುತ್ತೆ. ಯಾವ ಹೆಂಗೆಷ್ಟು ಇದು ಹೆಂಗಿತ್ತಂದರೆ ಸ್ವಲ್ಪ ಲೇಟ್ ಆದರೂ ನಡೀತಿತ್ತು, ಬೈಕ್ ಮೇಲೆ ಹೋಗೋದಲ್ವ. ನಾಳೆನೂ ಬೈಕ್ ಮೇಲೆ ಹೋಗ್ತೀನಿ ಅಂತ ಹೇಳಿದ್ದಾರೆ. ಬೈಕ್ ಮೇಲೆ ಹೋಗಿ ಬಂದು ಎಲ್ಲ ನನಗೆ ಅಡ್ಜಸ್ಟ್ ಆದರೆ, ಟೈಮ್ ಎಲ್ಲ ಅಡ್ಜಸ್ಟ್ ಆದರೆ ಅದೇ ಬಸ್ಸಲ್ಲಿ ಹೋಗ್ತೀನಿ. ಬಸ್ಸಿದೆ ಅದು, ಅವ್ರು Duty ಗೆ ಹೋಗ್ತಾರಲ್ವ, ಡ್ಯೂಟಿ ಬಸ್ ಇದೆ. ಅದು ಅಡ್ಜಸ್ಟ್ ಆದರೆ ಬಸ್ಸಲ್ಲಿ ಹೋಗ್ತೀನಿ, ಇಲ್ಲ ಅಂದರೆ ನೋಡೋಣ. ಎಲ್ಲ ಒಟ್ಟು ನಾಳೆ ಹೋದರೆ ಗೊತ್ತಾಗುತ್ತೆ ಗೈಸ್, ಒಂದು ಸ್ವಲ್ಪ ಬಿಸ್ದಾಗೆಲ್ಲ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಅಡ್ಜಸ್ಟ್ ಆಗಬೇಕಲ್ವ. ಇವಾಗ ನಾಳೆ ನಾನು ಏನು ನೋಡ್ಬೇಕು, ಏನು ಮಾಡ್ಬೇಕು, ಸಿಂಪಲ್ಲಾಗಿ ಟಿಫನಿ ಬಾಕ್ಸ್ ಏನು ಮಾಡ್ಬೇಕು ಕೇಳ್ಸ್ಕೊಂತೀನಿ. ಇನ್ನು ಇವತ್ತು ಸಂಡೇ ಅಲ್ವಾ, ಸಂತೆ ಗುಟ ಹೋಗಿಲ್ಲ ನಾನು. ತರಕಾರಿ ಇದ್ದು ಮನೇಲಿ, ಹಾಗಾಗಿ ಸುಮ್ಮನೆ ಆಗ್ಬಿಟ್ಟು ಫ್ರಿಡ್ಜ್ ಇರೋದ್ರಿಂದ ಜಾಸ್ತಿನೇ ತಗೊಂಬಂದು ಇಟ್ಬಿಟ್ಟಿದ್ದೆ, ಮಾಡ್ತಿಲ್ಲ. ಮಾಡೋದು ಮೇನ್ ಕಾರಣ ಇವ್ರು Duty ಗೆ ಹೋಗ್ತಿದ್ದಿಲ್ಲಲ್ವ, ಇನ್ನು ರೊಟ್ಟಿ ಅದೆಲ್ಲ ಹಾಕ್ಲಿಲ್ಲ. ಸ್ವಲ್ಪ ನಾನು ಲೇಟಾಗಿ ಎದ್ದೇಳಕ್ಕೆ ಅದೇ ಟಿಫನ್ ಮಾಡಿ ನಡೆ ಆಗ್ಬಿಡ್ತಿದ್ದೆ. ತರಕಾರಿ ಎಲ್ಲ ಹಂಗೆ ಉಳಿದಿದೆ, ಅದು ಸರಿ ಆಗುತ್ತೆ. ನೋಡ್ಬೇಕು ನಾಳೆ ಏನು ಮಾಡಬೇಕು ಏನು. ಇದು ಇದೆ, ಕ್ಯಾರೆಟ್ ಇದೆ, ಮತ್ತು ಆಲೂಗಡ್ಡೆ ಇದೆ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಈರುಳ್ಳಿ ಎಲ್ಲ ಹಂಗೆ ಇದೆ. ಅದಕ್ಕೆ ನೋಡೋಣ, ಅಷ್ಟರಲ್ಲಿ ನೋಡ್ಕೊಂಡು ಮಾಡ್ಕೊಳ್ಳೋಣ. ಇನ್ನು ಊರಿಗೆ ಹೋಗೋದು ಪೆಂಡಿಂಗ್ ಇದೆ ಅಲ್ವಾ, ಹಾಗಾಗಿ ನೋಡೋಣ. ಹಂಗೇನು ಹೋಗಿಲ್ಲ ಅಂದರೆ ತಂದ್ಕೊಂಡ್ರೆ ಆಯಿತು, ಇಲ್ಲೇ ಅಲ್ಲ ಅಂತಂದು ಸುಮ್ಮನೆ ಇದ್ದೀನಿ. ಹೆಂಗಾಗುತ್ತೋ ಗೊತ್ತಿಲ್ಲ, ನನಗೂ ಕನ್ಫ್ಯೂಸ್ನಲ್ಲಿದ್ದೀನಿ. ಈಗೇನು ಹೇಳೋ ಮೂಮೆಂಟ್ ಇಲ್ಲ. ನಾಳೆ ಇಷ್ಟೊತ್ತಿನಾಗ ಎಲ್ಲ ಕ್ಲಿಯರಾಗಿ ಗೊತ್ತಾಗುತ್ತೆ ನಾನು ಊರಿಗೆ ಹೋಗೋದು ಇಲ್ಲ ಅಂಬೋದು ಎಲ್ಲ.
ಗೊತ್ತಿಲ್ಲ. ಇನ್ನು ಇವ್ರದ್ದು ಊಟ, ಇವ್ರದ್ದು ನಾನು ಹೋಗಿಲ್ಲ ಅಂದರೆ ನಾಳೆ ಗೊತ್ತಾಗುತ್ತೆ, ಇಲ್ಲ ಅಂದರೆ ನಾಳೆ ಗೊತ್ತಾಗುತ್ತೆ ಎಲ್ಲ ನಾಳೆ. ಇನ್ನು ನಾಳೆ ಎಲ್ಲ ನೋಡ್ಬೇಕು ಹೆಂಗೆ ಹೆಂಗೆ ಆಗುತ್ತೆ. ನಾಳೆ ಎಷ್ಟು ಗಂಟೆಗೆ ಹೋಗ್ತಾರೆ, ಎಷ್ಟು ಗಂಟೆ ಇಲ್ಲ ಗೊತ್ತಿಲ್ಲ. ಇನ್ನು ನಾಳೆ ಎಲ್ಲ ವಿಡಿಯೋ ಮಾಡಿರ್ತೀನಲ್ವ, ಗೊತ್ತಾಗುತ್ತೆ. ಇನ್ನು ಗೈಸ್, ಈಗ ಬಂದು ಚಿಕನ್ ತಗೊಂಬಂದರು ಬಂದಿಲ್ಲ, ಬಂದಿಲ್ಲ. ಬಂದಮೇಲೆ ಕಾಣ್ತೀನಿ ಮತ್ತೆ. ಚಿಕನ್ ಹಂಗೆ ಜಸ್ಟ್ ಫ್ರೈ ಮಾಡ್ಕೊಂತನಲ್ವ, ಚಿಕನ್ ಚೆನ್ನಾಗಿ ತೊಳೆದಿದ್ದೀನಿ. ತೊಳೆದು ಒಂದು ಸ್ವಲ್ಪ ಒಂದಿಷ್ಟು ಕಾರ್ನ್ ಪೌಡ್ರು, ಒಂದು ಸ್ವಲ್ಪ ಮೈದಾ ಹಿಟ್ಟು, ಖಾರ, ಉಪ್ಪು, ಅರಶಿನ, ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮೊಸರು ಕೂಡ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ವಲ್ಪ ಫ್ರಿಡ್ಜಲ್ಲಿ ಇಡಬೇಕು. ಅದಕ್ಕಿಂತ ಮುಂಚೆ ಒಂದೇ ಒಂದು ಎಗ್ ಒಡೆದು ಹಾಕ್ಕೊತೀನಿ ಇದಕ್ಕೆ. ಎಗ್ ಒಡೆದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಫ್ರಿಡ್ಜಲ್ಲಿ ಇಟ್ಕೊಂಡ್ಬಿಡ್ಬೇಕು. ಅಡುಗೆ ಕೊರ್ಬೇವು ಹಾಕಿದ್ದೀನಿ, ಎಣ್ಣೆ ಕಾಸಿ. ಇನ್ನು ಬೆಳ್ಳುಳ್ಳಿ ಚೆನ್ನಾಗಿ ಸ್ಮೆಲ್ ಬರಬೇಕು. ಈಗ ಬರ್ತಿದೆ ನೋಡಿ. ಪೂರ್ತಿ ಒತ್ತಿಸ್ಬಾರ್ದು, ಸ್ವಲ್ಪ ಸ್ಮೆಲ್ ಬರ್ಬೇಕು. ಇಷ್ಟು ಬರ್ತಿದೆ ನನಗೆ ಅಂತಿದ್ದೆ, ಸಾಕಿಷ್ಟು. ಇನ್ನು ಈರುಳ್ಳಿ ಆಯ್ತಾ ಕಟ್ ಮಾಡ್ಕೊಂಡಿದ್ದೆ, ಅದೊಂದು ಸ್ವಲ್ಪ ಹಾಕ್ಕೊಂಡ್ಬಿಡ್ತೀನಿ. ಎರಡು ಈರುಳ್ಳಿ ದೊಡ್ಡದಿದ್ರೆ ಒಂದು ಸಾಕು. ಇದನ್ನು ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಂಡು, ಪೂರ್ತಿ ಏನು ಬ್ರೌನ್ ಬೇಡ, ಸ್ವಲ್ಪ ಒಂದು ಸ್ವಲ್ಪ ಹೊತ್ತು. ನೋಡಿ, ಇಷ್ಟು ಬಂದಿದೆ. ಈರುಳ್ಳಿ ಇಷ್ಟು ಬೆನ್ಸ್ಕೊಂಡಿದ್ದೀನಿ, ಸಾಕಿಷ್ಟು. ಇನ್ನು ಫ್ರಿಡ್ಜಲ್ಲಿ ಇಟ್ಟಿದ್ನಲ್ವ, ಇದೆಲ್ಲ ಚೆನ್ನಾಗಿ ಮ್ಯಾರಿನೇಟ್ ಮಾಡಿ ಇವಾಗ ಇದ್ರಲ್ಲಿ ಹಾಕ್ಕೊತೀನಿ. ಇದು ಫುಲ್ಲು ಡೀಪ್ ಮಾಡೋಕ್ಕೆ ಟೈಮ್ ಇಲ್ಲ, ಬೇಗ ಬೇಗ ಮಾಡ್ಕೋಬೇಕು. ಇದನ್ನು ಇದ್ರಲ್ಲಿ ಹಾಕ್ಕೊತೀನಿ ಗೈಸ್. ಇದಕ್ಕೆ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಒಂದು 5 ನಿಮಿಷ ಒಂದು ಸ್ವಲ್ಪ ಲಿಡ್ಡು ಕ್ಲೋಸ್ ಮಾಡಿ ಬಿಟ್ಬಿಡ್ತೀನಿ, ಒಂದು 5 ನಿಮಿಷ ಅಷ್ಟೇ. ಇಲ್ಲಾಂದರೆ ಪೂರ್ತಿ ತಳ ಹಿಡಿದು ಬಿಡುತ್ತೆ. ಒಂದು ಸ್ವಲ್ಪ ಹೊತ್ತಷ್ಟೇ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 5 ನಿಮಿಷ ಇಟ್ಟು ಬಿಟ್ಬಿಡೋಣ. ನೋಡಿ, ಒಂದು 5 ನಿಮಿಷ ಅಷ್ಟೇ ಬಿಡ್ಬೇಕು, ಜಾಸ್ತಿ ಇಲ್ಲ. ಒಂದು ಸ್ವಲ್ಪ ಹೊತ್ತು ಬಿಟ್ಟು ತೆಗಿತಿದ್ದೀನಿ. ಇವಾಗ ಇಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಇದನ್ನೆಲ್ಲ. ಇದೇ ರೀತಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಏನಾದರೂ ಬಿಟ್ಬಿಟ್ರೆ ತಳ ಹಿಡಿಯುತ್ತೆ. ಹಾಗಾಗಿ ಇದು ಮಾಡ್ತಿಲ್ಲ ನಾನು. ವಿಡಿಯೋ ಟೈಮ್ ಆಗಿದೆ ಅಂತೇಳಿ ಬೇಗ ಬೇಗ ಮಾಡ್ಬೇಕಂತ. ಇದು ಲೋ ಫ್ಲೇಮ್ ಇಟ್ಕೊಂಡು ಮಾಡ್ಕೋಬೋದು. ನಾನು ಹೈ ಫ್ಲೇಮ್ ಇಟ್ಕೊಂಡು ಮಾಡ್ಕೊತಿದ್ದೀನಿ, ಯಾಕಂದ್ರೆ ಅವ್ಳು ಟೈಮ್ ಆಗ್ಬಿಟ್ಟಿದೆ. ಅವ್ರು ನೆನ್ಸ್ಕೊಂಡಾಗ ಚಿಕನ್ ತರ್ತೀನಿ, ಅದು ತರ್ತೀನಿ ಅಂತಾರೆ. ಹಾಗಾಗಿ ಪಾತ್ರೆ ವಾಶ್ ಮಾಡೋದು ಬೇಜಾರಾಗುತ್ತಲ್ವ. ಇನ್ನೂ ಸ್ವಲ್ಪ ಎಡಿಟಿಂಗ್ ಇದೆ, ಎಡಿಟ್ ಮಾಡಬೇಕು. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊ ಟೈಮ್ ಇದ್ದರೆ. ನಾನು ಇಲ್ಲ, ನಾನು ತಿರ್ಸ್ಕೊತಿರ್ತೀನಿ, ಹಾಗಾಗಿ ವಿಡಿಯೋ ಕೂಡ ಮಾಡ್ತಿಲ್ಲ. ಸ್ವಲ್ಪ ಸ್ವಲ್ಪ ತೋರಿಸ್ತಿದ್ದೀನಿ ಅಷ್ಟೇ. ಹೈ ಫ್ಲೇಮ್ ಇಟ್ಕೊಂಡು ಬೇಗ ಬೇಗ ಬೆನ್ಸ್ಕೋಬೇಕಿದು. ಚಿಕನ್ ಏನು ಫ್ರೆಂಡ್ಸ್ ಎಣ್ಣೆಲಿ ಚೆನ್ನಾಗಿ ಬೆಂದ್ಕೊಂಡ್ಬಿಡುತ್ತೆ. ಅದು ಬೆಂದ್ಕೊಂಡ್ಮೇಲೆ ಎಲ್ಲ ತೋರಿಸ್ತೀನಿ ಹೆಂಗಿರುತ್ತಂತೆ. ನೋಡಿ, ರೆಡಿ ಆಯಿತು.
ನಿಧಾನಕ್ಕೆ ಮಾಡೋರು ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು 10-15 ನಿಮಿಷ ಬಿಟ್ಕೊಂಬಿಡಿ, ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಇನ್ನು ಟೇಸ್ಟ್ ಹೇಗಿದೆ ಅಂತ ನನ್ನ ಹಸ್ಬೆಂಡ್ ಕೈಯಲ್ಲೇ ಕೇಳೋಣ. ಇನ್ನು ಇದಾಗಿದೆ ನೋಡಿ, ಎಣ್ಣೆ ತೇಲಿದೆ ಅಂದರೆ ರೆಡಿ ಆಗಿದೆ ಅಂತ. ಇನ್ನು ಬನ್ನಿ, ನನ್ನ ಗಂಡ ಯಾವಾಗಾದ್ರೂ ಒಂದು ಡಿಫ್ರೆಂಟ್ ಮಾಡಿ ಡಿಫ್ರೆಂಟ್ ಮಾಡಿ, ಅವ್ರು ಒನ್ ಟೈಮ್ ತಿಂದಿದ್ದು ಇನ್ನೊಂದು ಟೈಮ್ ತಿನ್ನೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ನೋಡೋಣ ಬನ್ನಿ ಇದು ಯಾವ ಥರ. ಇದು ಫಸ್ಟ್ ಟೈಮ್ ಗೈಸ್ ಮಾಡ್ತಿರೋದು ನಾನು. ನನಗೂ ಕುತೂಹಲ ಇದೆ ಹೇಗೆ ಬಂದಿದೆ ಅಂತೇಳಿ. ರೆಡಿ ಆಗಿದೆ, ಈಗ ಊಟ ಮಾಡೋದೆ ಬನ್ನಿ. ನನ್ನ ಹಸ್ಬೆಂಡಿಗೆ ಹಾಕಿ ಕೊಟ್ಟಿನಿ, ಹೆಂಗಿದಾವ ಅಂತ ಹೇಳ್ತಾರೆ. ಈರುಳ್ಳಿ ಬೇಕು ಅವ್ರಿಗೆ, ಈರುಳ್ಳಿ. ಈರುಳ್ಳಿ ಎಷ್ಟು ಹಾಕೊಂಡಾರ ನೋಡೋರು. ತಿಂಡೆ ಸುಡ್ತಿದ್ದಾವೆ ಇದಾವೆ. ನಾನು ಹಾಕ್ಕೊಂಡಿದ್ದೀನಿ ಪ್ಲೇಟಿಗೆ. ಚೆನ್ನಾಯ್ತಾ? ಡಿಫ್ರೆಂಟ್ ಟೇಸ್ಟ್ ಇದೆ. ಏ ಬಿಡಪ್ಪ, ಸುಡ್ತೈತಪ್ಪ ಅದು. ಫ್ರೆಂಡ್ಸ್, ಚೆನ್ನಾಗಿದೆ ಅಂತೆ. ನಾವು ಹೇಳಕ್ಕೂ ನೀವೇ, ನಾನು ಯಾವಾಗಲೂ ಹೇಳಕ್ಕೆ, ನಾನು ಹೇಳಿದ್ರೇನು ನೀವು ಮಾಡ್ಕೊಂಡು ತಿನ್ನಿ ಅಂತ. ಓಕೆ ಗೈಸ್, ರೊಟ್ಟಿ ನೋಡಿ, ರೊಟ್ಟಿ ಇಷ್ಟೊಂದಿದೆ. ರೊಟ್ಟಿ ತಿಂದ ಚಿಚ್ಚಿ, ನಮ್ಮ ಪ್ರಿಯಾಂಶ್ ಚಿಚ್ಚಿ ಅಂತ ತಿಂದು ಮತ್ತೆ ಮತ್ತೆ ನಾಳೆ ಕಾಣ್ತೀನಿ. ಬಾಯ್ ಬಾಯ್ ಹೇಳ್ಪ್ರಿ.